ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ ಉಮಾಶಂಕರ್, ಆರ್ ಟಿ ಐ ಹಾಗೂ ಈಗಲ್ ಐಸ್ ಟಿವಿಯ ಯೂಟ್ಯೂಬರ್. ನಾನು ಇವತ್ತಿನ ದಿನ ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕನೇ ಸಾಲಿನ ಎಸ್ ಎಸ್ ಎಲ್ ಸಿ ಫಲಿತಾಂಶದ ಒಂದು ನೋಟವನ್ನು ನೋಡ್ಕೊಂಡು ಬರೋಣ ಬನ್ನಿ. ಹಾಗೂ ಪೋಷಕರ ಹಾಗೂ ವಿದ್ಯಾರ್ಥಿಗಳ ಮನದಾಳದ ಮಾತುಗಳನ್ನು ಕೇಳ್ಕೊಂಬರೋಣ, ನೋಡ್ಕೊಂಬರೋಣ ಬನ್ನಿ. ಅಮ್ಮ ನಮಸ್ತೆ, ತಮ್ಮ ಹೆಸರೇನಮ್ಮ?
ನಮಸ್ತೆ, ನನ್ನ ಹೆಸರು ನಮ್ರತಾ ಅಂತ.
ಯಾವ ಶಾಲೆಯಲ್ಲಿ ಓದಿದ್ಯಮ್ಮ?
ಸರಸ್ವತಿ ವಿದ್ಯಾಮಂದಿರ.
ನಿನ್ನ ಟೋಟಲ್ ಮಾರ್ಕ್ಸ್ ಎಷ್ಟಿದೆಯಮ್ಮ?
Six hundred and thirteen, ninety eight percent.
Ninety Okay.
Eight percent.
ನಿಮ್ಮ ಶಾಲೆಯಲ್ಲಿ ಕೋಚಿಂಗ್ ಎಲ್ಲ ಯಾವ ಥರ ಇತ್ತು?
ನಮ್ಮ ಸ್ಕೂಲಲ್ಲಿ ಬೆಳಗ್ಗೆ ಫೈವಿಂದ ಹಿಡಿದು ಈವ್ನಿಂಗ್ ಏಯ್ಟ್ವರೆಗೂ ಕ್ಲಾಸಸ್ ನಡೆಸ್ತಾಯಿದ್ರು. ನಾರ್ಮಲ್ ಲೆಸನ್ಸ್ ಹೇಳೋದು ಬಿಟ್ಟು ಫುಲ್ ಕೋಚಿಂಗ್ ಸ್ಕೂಲಲ್ಲೇ ಕೊಡ್ತಾಯಿದ್ರು. ಅಂದರೆ ಮನೇಲಿ ಬಂದು ಓದೋ ಅವಶ್ಯಕತೆಯೇ ಇರ್ತಾ ಇರಲಿಲ್ಲ. ಆಮೇಲೆ ನಾವು ಅಪ್ಪ ಅಮ್ಮನೂ ಅಷ್ಟೇ, ಬೆಳಗ್ಗೆ ಫೈವ್ ಓ ಕ್ಲಾಕ್ಗೆ ಒಂದಿನನೂ ಬೇಜಾರು ಮಾಡ್ಕೊಳ್ದಿರ ಡೈಲಿ ಎಬ್ಬಿಸಿ ಡೈಲಿ ಕರ್ಕೊಂಡು ಹೋಗೋರು.
ಓಕೆ. ಮತ್ತು ನಿಮಗೆ ಈ ಸಬ್ಜೆಕ್ಟಲ್ಲಿ ಖುಷಿ ತಂದಂಥ ಸಬ್ಜೆಕ್ಟ್ ಯಾವುದು? ಹೈಯೆಸ್ಟ್ ಮಾರ್ಕ್ಸ್ ತೆಗೆದಿರೋಂಥ ಸಬ್ಜೆಕ್ಟ್ ಯಾವುದು?
Kannada hundred, complete hundred.
Hundred One twenty ತ್ರೀಗೆ ಹಂಡ್ರೆಡಾ?
ಇಲ್ಲ ಇಲ್ಲ, ಕನ್ನಡ ಸೆಕೆಂಡ್ ಲ್ಯಾಂಗ್ವೇಜ್ ಹಂಡ್ರೆಡಿಗೆ ಹಂಡ್ರೆಡ್.
ಹಂಡ್ರೆಡ್ಗೆ ಹಂಡ್ರೆಡು. ಓಕೆ, ಭಾಳ ಖುಷಿ ಆಯಿತು. ಮುಂದೆ ನೀವು ಏನು ಭವಿಷ್ಯದಲ್ಲಿ ಏನೊಂದು ಕನಸನ್ನು ಹೊತ್ಕೊಂಡಿದ್ದೀರಾ? ಯಾವ ಕೋರ್ಸ್ ಬಗ್ಗೆ?
ನಾನು ಪಿ ಸಿ ಎಮ್ ಸಿ ಓದಿ ಇಂಜಿನಿಯರ್ ಆಗಬೇಕು ಅಂತ.
ಇಂಜಿನಿಯರ್ ಆಗಬೇಕು ಅಂತ ಇದ್ದೀರಾ. ಓಕೆ. ನಿಮ್ಮ ತಂದೆ ತಾಯಿ ಬಗ್ಗೆ?
ತುಂಬ ಖುಷಿ ಇದೆ. ನಾನು ಬೆಳಗ್ಗೆ ಎದ್ದೇಳ್ತಾ ಇರಲಿಲ್ಲ ಅಂದ್ರೂ ಅವರೇ ಕಷ್ಟಪಟ್ಟು ಎಬ್ಬಿಸಿ ಕರ್ಕೊಂಡು ಹೋಗೋರು.
ಹಾಂ,
ರಾತ್ರಿನೂ ಅಷ್ಟೇ, ಡೈಲಿ ಡೈಲಿ ಪಿಕಪ್ ಮಾಡೋರು, ಡ್ರಾಪ್ ಮಾಡೋರು. ತುಂಬ ಖುಷಿ ಇದೆ.
ಓಕೆ, ಭಾಳ ಖುಷಿ ಆಯಿತು. ನಿಮಗೆ ಮಾರ್ಕ್ಸ್ ಕೂಡ ಖುಷಿ ತಂದಿದ್ಯಲ್ವಾ?
ಹಾಂ,
ತಂದಿದೆ. ಓಕೆ. ನಿಮ್ಮ ಅಜ್ಜಿ ಅವ್ರಿಗೆ ಭಾಳ ಖುಷಿಯಾಗಿದೆ, ಮುಖದಲ್ಲೇ ಗೊತ್ತಾಗುತ್ತೆ ಏನು ಅಂತ. ನಿಜವಾಗ್ಲೂ ಖುಷಿ ತಂದಿದ್ಯಾ ಮೊಮ್ಮಗಳು ಈ ಒಂದು ಪರ್ಸೆಂಟೇಜ್ ತಗೊಂಡಿದ್ದಕ್ಕೆ ಖುಷಿ ತಂದಿದ್ಯಾ ನಿಮಗೆ?
ತಂದಿದೆ ಸರ್, ಹೌದು ಸರ್.
ತಂದಿದೆ. ಓಕೆ,
ಒಂದು ಹೆಣ್ಣು ಒಂದು ಗಂಡು ಹುಟ್ಟಿದ್ರೆ ಅತ್ತೆಗೊಂದು ಕಿತ್ತಿಗೊಂದು ಅಂತ ಹೇಳ್ತಾರಲ್ಲ, ಆ ಥರ ಎಲ್ಲದರಲ್ಲೂ ಒಳ್ಳೆಯ ಇದು ತಂದಿದ್ದಾಳೆ.
ಖಂಡಿತ. ಓಕೆ, ಭಾಳ ಖುಷಿ ಆಯಿತು ನಿಮ್ಮನ್ನು ಬಂದು ನಾನು ಮೀಟ್ ಮಾಡಿದ್ದಕ್ಕೆ.
ಹೌದು, ಓಕೆ.
ನಮ್ಮ ಈಗಲ್ ಐಸ್ ಟಿ ವಿ ಕಡೆಯಿಂದ ನಿಮ್ಮ ಒಂದು ಮುಂದಿನ ವಿದ್ಯಾಭ್ಯಾಸ ಚೆನ್ನಾಗಾಗಲಿ, ನಿಮ್ಮ ಬಾಳು ಭವಿಷ್ಯ ಚೆನ್ನಾಗಾಗಲಿ ಅಂತೇಳಿ ನನ್ನ ಕಡೆಯಿಂದ ಹಾರೈಸ್ತಾ ಇದ್ದೀರಿ. ಧನ್ಯವಾದಗಳು.
thank you.
ಅಮ್ಮ, ತಮ್ಮ ಹೆಸರು?
Munisha,
ನಿಮ್ಮ ಶಾಲೆ ಹೆಸರಮ್ಮ?
S S V English medium school,
ಎಲ್ಲಿ ಅಡ್ರೆಸ್ ಅಮ್ಮ?
Bidaragere.
Bidaragere. ನಿಮಗೆ ಒಟ್ಟು ಎಸ್ ಎಸ್ ಎಲ್ ಸಿಯಲ್ಲಿ ಎಷ್ಟು ಅಂಕಗಳು ಬಂದಿದೆ?
Ninety five percent, five ninety two marks.
ನಿಮಗೆ ತೃಪ್ತಿ ತಂದಿರೋ ಒಂದು ಸಬ್ಜೆಕ್ಟ್ ಯಾವುದಮ್ಮ?
Hindi
Hindi. Number ಎಷ್ಟು ಬಂದಿದೆ?
hundred out of hundred,
Hundred out of hundred. ಭಾಳ ಖುಷಿಯಾಗಿದೆ. ಮತ್ತು ಕನ್ನಡದಲ್ಲಿ?
one twenty three.
ಮತ್ತು ನಿಮ್ಮ ಶಾಲೆಯಲ್ಲಿ ಯಾವ ಥರ ನಿಮಗೆ ಬೋಧನೆ ಮಾಡಿದ್ದಾರೆ?
ನಮ್ಮ ಸ್ಕೂಲಲ್ಲಿ ಚೆನ್ನಾಗಿ ಕೋಚಿಂಗ್ ಕೊಟ್ಟಿದ್ದಾರೆ.
ಹಾಂ,
ಬೆಳಗ್ಗೆ seven thirty to night eight o'clock ಗಂಟನೂ teaching ಇತ್ತು.
ಓಕೆ
ತುಂಬ ಸಪೋರ್ಟ್ ಮಾಡಿದ್ದಾರೆ ಟೀಚರ್ಸೂ. ಓದ್ರಿ ಓದ್ರಿ ಅಂತ ಸ್ಟ್ರೆಸ್ ಏನು ಮಾಡಿಲ್ಲ, ಫ್ರೆಂಡ್ಲಿಯಾಗೇ ಇದ್ದರು.
ಅದು ಹೆಲ್ಪ್ ಆಯಿತು ನಮಗೆ.
ಓಕೆ, ಮತ್ತು ಭಾಳ ಖುಷಿ ತಂದಿದೆ ಈ ನಂಬರು ನಿಮಗೆ, ಐನೂರ ತೊಂಬತ್ತೈದು.
ಹ್ಞೂ ತೊಂಬತ್ತೆರಡು.
ಓಕೆ, ಭಾಳ ಖುಷಿ ತಂದಿದೆ. ಮತ್ತು ನಿಮ್ಮ ಮುಂದಿನ ಭವಿಷ್ಯ ಏನು, ಏನು ಓದಬೇಕು ಅಂತ ಇದ್ದೀರಾ, ಮುಂದೆ ಏನು ಆಗಬೇಕು ಅಂತ ಇದ್ದೀರಾ ನೀವು?
ಮುಂದೆ ಇಂಜಿನಿಯರಿಂಗ್ ಮಾಡಬೇಕು ಅಂತಿದ್ದೀನಿ.
ಇಂಜಿನಿಯರ್ ಆಗಬೇಕು ಅಂತ ಇದ್ದೀರಾ. ಒಂದು ಗ್ರಾಮೀಣ ಪ್ರತಿಭೆ ಈ ರೀತಿ ಒಂದು ಹೆಚ್ಚು ಅಂಕಗಳನ್ನು ತೆಗೆದು ಒಂದು ಈ ಮಟ್ಟದಲ್ಲಿ ಓದಿ ಒಂದು ಶಾಲೆಗೂ ಮತ್ತು ತಂದೆ ತಾಯಿಗೂ ಕೀರ್ತಿ ತಂದಿದ್ದಕ್ಕೆ ತುಂಬ ಹೃದಯ ಧನ್ಯವಾದಗಳು. ಹಾಗೆ ನಿಮ್ಮ ತಂದೆ ತಾಯಿಗಳ ಬಗ್ಗೆ ಏನು ಹೇಳ್ತೀರಮ್ಮ ನೀವು?
ನಮ್ಮ ಪೇರೆಂಟ್ಸುನು ತುಂಬ ಸಪೋರ್ಟ್ ಮಾಡಿದ್ರು. ಬೆಳಗ್ಗೆ ಪಿಕಪ್ ಇರಲಿ, ಡ್ರಾಪ್ ಇರಲಿ, ಅವ್ರಿಗೇನೇ ಕೆಲಸ ಇದ್ರೂ ಬಿಟ್ಬಿಟ್ಟು ನನಗೋಸ್ಕರ ಮಾಡ್ತಾಯಿದ್ರು. ನಮ್ಮ ಅಮ್ಮನೂ ಅಷ್ಟೇ, ಬೆಳಗ್ಗೆ ನನಗೆ ಹೋಗ್ಬೇಕು ಅಂದರೆ ಫೈವ್ ಓ ಕ್ಲಾಕ್ಗೆ ಎದ್ದು ತಿಂಡಿ ಎಲ್ಲ ಮಾಡಬೇಕಿತ್ತು.
ಓಕೆ,
ಎಲ್ಲ ಸಪೋರ್ಟ್ ಎಲ್ಲ ಚೆನ್ನಾಗಿತ್ತು.
ನೀವು ಯಾವಾಗಲೂ ತಂದೆ ತಾಯಿಗೆ ಚಿರಋಣಿಯಾಗಿರಬೇಕು ಖಂಡಿತ.
ಹ್ಞೂ.
ಅಮ್ಮ, ನಿಮ್ಮ ಹೆಸರು ಹೇಳಿ ಅಮ್ಮ.
ನನ್ನ ಹೆಸರು ಕೀರ್ತನ ಅಂತ.
ಯಾವ ಶಾಲೆ ನಿಮ್ದ?
ನಾವು ಆನೇಕಲ್ ಎಸ್ ವಿ ಎಮ್ಲಿ ಓದಿದ್ದು.
ಏನು ಬಂದಿದೆ ಪರ್ಸೆಂಟೇಜ್, ಏನು ಬಂದಿದೆ?
ನಂದು five seventy nine, that is ninety three percent.
Ninety three percent. Okay, ನಿಮ್ಮ ಶಾಲೆಯಲ್ಲಿ ಕೋಚಿಂಗ್ ಎಲ್ಲ ಯಾವ ಥರ ಇತ್ತು?
ತುಂಬ ಚೆನ್ನಾಗಿತ್ತು. ಬೆಳಗ್ಗೆ ಫೈವ್ ಓ ಕ್ಲಾಕ್ಗೆ ಹೋಗ್ತಿದ್ವಿ. ಸೊ ನಮ್ಮ ಎಚ್ ಎಮ್ಮು ಪ್ರತಿದಿನ ಫೈವ್ ಓ ಕ್ಲಾಕ್ಗೆ ಬರ್ತಿದ್ರು. ಸೊ ಎಲ್ಲ ಕಡೆ ಅವ್ರಿಗೆ ಹೋಗಬೇಕು. ಮತ್ತು five to eight full revision, ಒಂದು ಲಾಸ್ಟ್ ಟು ತ್ರೀ ಮಂತ್ಸಿಂದ ಫುಲ್ ರಿವಿಷನ್ ಕೊಟ್ಟಿದ್ರು. ಫುಲ್ ಪ್ರಿಪೇರ್ ಮಾಡಿದ್ರು ಟೀಚರ್.
ಓಕೆ, ನಿಮ್ಮ ತಂದೆ ತಾಯಿ ಭಾಳ ಕಷ್ಟ ಬಿದ್ದಿ ಬಿದ್ದಿದ್ದಾರಲ್ವಾ?
ಹೌದು, ತುಂಬ ಕಷ್ಟಪಟ್ಟಿದ್ದಾರೆ. ಬೆಳಗ್ಗೆ ಫೈವ್ ಓ ಕ್ಲಾಕ್ಗೆ ಎದ್ದು ಅವರು ಕರ್ಕೊಂಡು ಹೋಗ್ತಿದ್ರು, ಮತ್ತು ಏಯ್ಟ್ ಆದರೂ ಕಾದು ಕರ್ಕೊಂಡು ಬರ್ತಿದ್ರು. ತುಂಬ ಮೆಂಟಲ್ ಸಪೋರ್ಟು ಮಾಡಿದ್ದಾರೆ, ತುಂಬ ಸಪೋರ್ಟ್ ಮಾಡಿದ್ದಾರೆ.
ಓಕೆ, ಮುಂದೆ ನಿನ್ನ ವಿದ್ಯಾಭ್ಯಾಸದ ಕನಸೇನಿದೆ?
ನಾನು ಕಾಮರ್ಸ್ ತಗೊಂಡು ಸಿ ಎ ಮಾಡಬೇಕಂತಿದ್ದೀನಿ.
ಓಕೆ, ನಿಮ್ಮ ಕನಸುಗಳೆಲ್ಲ ನನಸಾಗಲಿ ಅಂತ ಹೇಳಿ ನಮ್ಮ ಈಗಲೇ ಟಿ ವಿ ಕಡೆಯಿಂದ ದ ತುಂಬ ಧನ್ಯವಾದಗಳು ಹೇಳ್ತಾ ಇದ್ದೀರಿ. ಮತ್ತು ಅಜ್ಜಿಗೆ ಮೊಮ್ಮಗಳು ಇಷ್ಟು ಮಾರ್ಕ್ಸ್ ತಂದಿದ್ದಕ್ಕೆ ಖುಷಿ ತಂದಿದೆಯಾ?
ಖುಷಿ ಇದೆ.
ಖುಷಿ ಇದೆ.
ಆದರೂ ಇನ್ನೂ ಇತ್ತು, ಅದು ಸಾಕು, ಏನು ಮಾಡೋಕ್ಕೂ ಆಗಲ್ಲ.
ಹಾಂ, ಓಕೆ, ಇರೋದ್ರಲ್ಲಿ ಚೆನ್ನಾಗಿ ಬಂದಿದೆ ಅಂತ ಹೇಳ್ತೀರಾ?
ಹ್ಞೂ.
ಓಕೆ, ತುಂಬ ಧನ್ಯವಾದಗಳು.
Thank you.
ಅಮ್ಮ, ನಿನ್ನ ಹೆಸರೇನಮ್ಮ?
ನನ್ನ ಹೆಸರು ಭಾನುಪ್ರಿಯ ಅಂತ.
ಭಾನುಪ್ರಿಯ ಅಂತ. ಯಾವ ಶಾಲೆಯಲ್ಲೆಲ್ಲ ಓದಿದ್ದು ನೀವು?
ನಾನು ಸರಸ್ವತಿ ವಿದ್ಯಾಮಂದಿರ ಶಾಲೆಯಲ್ಲಿ ಓದಿದ್ದು ಸರ್.
ಓಕೆ, ನಿಮ್ಮ ಟೋಟಲ್ ಪರ್ಸೆಂಟೇಜ್ ಏನು ಬಂದಿದೆ, ಮಾರ್ಕ್ಸ್ ಎಷ್ಟು ಬಂದಿದೆ?
ನಂದು ಫೈವ್ ಫಾರ್ಟಿ ಸೆವೆನ್ ಬಂದಿದೆ, eighty eight percentage.
Eight eight percentage ಬಂದಿದೆ. ಮತ್ತು ನಿಮ್ಮ ಶಾಲೆಯಲ್ಲಿ ಕೋಚಿಂಗ್ ಎಲ್ಲ ಯಾವ ಥರ ಇತ್ತು?
ಇಷ್ಟು ಮಾರ್ಕ್ಸ್ ತೆಗ್ದಿರೋದಕ್ಕೆ ಇದು ಶಾಲೆದೇ ಎಲ್ಲ ಕ್ರೆಡಿಟ್ಸ್ ಹೋಗಬೇಕು. ಯಾಕೆಂದರೆ ತುಂಬ ಕಷ್ಟಪಟ್ಟು ಎಚ್ ಎಮ್ ಅಂತಲೇ ಅಲ್ಲ, ಎಲ್ಲ ಶಿಕ್ಷಕರು ಸಹ ಪ್ರೋತ್ಸಾಹ ಕೊಟ್ಟು ಇಷ್ಟು ಓದಿಸಿ ನಮ್ಮನ್ನ ಈ ಲೆವೆಲಿಗೆ ತಂದಿದ್ದಾರೆ. ಎಚ್ ಎಮ್ಗೂ ಸಹ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಬೇಕು ಸರ್.
ಎಚ್ ಎಮ್ ಜೊತೆ ಜೊತೆಯಲ್ಲಿ ಟೀಚರ್ಸ್ ಕೂಡ, ಟೀಚರ್ಸ್ಗೂ ಕೂಡ.
ಶಿಕ್ಷಕರಿಗೂ.
ಓಕೆ, ನಿಮಗೆ ಯಾವ ಸಬ್ಜೆಕ್ಟಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ಬಂದಿದೆ?
ನಂದು ಕನ್ನಡ ಸಬ್ಜೆಕ್ಟಲ್ಲಿ ಹೈಯೆಸ್ಟ್ ಮಾರ್ಕ್ ಬಂದಿರೋದು ನೈಂಟಿ ಏಯ್ಟ್ ಬಂದಿದೆ. ಹಂಡ್ರೆಡ್ ನೈಂಟಿ ಏಯ್ಟ್.
ಹಂಡ್ರೆಡ್ಗೆ ನೈಂಟಿ ಏಯ್ಟು. ಖುಷಿ ತಂದಿದೆಯಾ?
ಖುಷಿ ತಂದಿದೆ ಸರ್.
ಓಕೆ, ಖಂಡಿತ. ಮತ್ತು ಮುಂದೆ ನೀವು ಭವಿಷ್ಯದಲ್ಲಿ ಏನಾಗಬೇಕು ಅಂತ ಇಷ್ಟಪಡ್ತಿದ್ದೀರಾ?
ನಾನು ಸೈನ್ಸ್ ತಗೊಂಡು ಸಿ ಇ ಒ ಆಫೀಸರ್ ಆಗಬೇಕು ಅಂತ ಕನಸು.
ಓಕೆ, ನಿಮ್ಮ ಭವಿಷ್ಯದ ಕನಸುಗಳೆಲ್ಲ ನನಸಾಗಲಿ ಅಂತ ಹೇಳಿ All the best ಹೇಳ್ತಾ ಇದ್ದೀರಿ.
Thank you sir. Thank you sir.
ಮತ್ತು ನಿಮ್ಮ ತಾತ ಅವರಿದ್ದಾರೆ ಜೊತೆಯಲ್ಲಿ. ತಾತ ಅವರು ಮೊಮ್ಮಗಳಿಗೆ ಇಷ್ಟು ಮಾರ್ಕ್ಸ್ ಬಂದಿರೋದಕ್ಕೆ ಖುಷಿ ಆಗಿದೆಯಾ?
ಖುಷಿ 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 ಖುಷಿಯಾಗಿದೆ ಖುಷಿಯಾಗಿದೆ.
ಖುಷಿ ಆಗಿದೆ. ಓಕೆ, ತುಂಬ ಧನ್ಯವಾದಗಳು. ಮತ್ತು ನಿಮ್ಮ ತಂದೆ ತಾಯಿಯವರು ಯಾವ ರೀತಿ ನಿಮಗೆ ಸಪೋರ್ಟ್ ಮಾಡಿದ್ದಾರೆ ಅಂತ?
ಹೌದು ಸರ್, ಅವ್ರಿಗಂತೂ ತುಂಬ thanks ಹೇಳಲೇಬೇಕು. ಏಕೆಂದರೆ ಇಷ್ಟು ಕಷ್ಟಪಟ್ಟು ಓದಿಸ್ತಿದ್ದಾರೆ. ಓ ಹೌದು, ಬೇಜಾರು ಮಾಡ್ಕೊಳ್ದೆ ಐದು ಗಂಟೆಗೆ ಎದ್ದು ಎಂಟು ಗಂಟೆವರೆಗೂ ಕರ್ಕೊಂಡು ಬಂದು ತುಂಬ ಖುಷಿ ಆಗುತ್ತೆ ಸರ್.
ಕಷ್ಟ ಬಿದ್ದು ಅವರು ನಿಮ್ಮನ್ನು ಕೂಡ ಪಿಕಪ್ ಮಾಡೋದು, ಡ್ರಾಪ್ ಮಾಡೋದ್ರಲ್ಲಿ ಟೈಮ್ ಟೈಮು ಬಂದು ಇದು ಮಾಡಬೇಕು.
ಓದ್ ಓದಿಸಿದ್ದಾರೆ.
ಭಾಳ ಖುಷಿ ಆಗಿದೆ.
Yes sir.
ಹಾಂ, ನೀವು ನಿಮ್ಮ ಮಗಳು ಇಷ್ಟೊಂದು ಮಾರ್ಕ್ಸ್ ತೆಗೆದಿದ್ದಾಳೆ, ಇದ್ರ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯ ಹೇಳಿ ಅಮ್ಮ ನೀವು.
ತುಂಬ ಖುಷಿ ಆಗ್ತಾ ಇದೆ ಸರ್.
ಹಾಂ,
ಅವ್ರು ಕಷ್ಟಪಟ್ಟಿದ್ದಕ್ಕೂ ಒಂದು ಸಾರ್ಥಕತೆ ಸಿಕ್ಕಿದೆ ಅನ್ಸ ಅನಿಸ್ತಿದೆ.
ಹೌದಾ? ಓಕೆ,
ಶಾಲೆಯಲ್ಲಾಗಲಿ ಮನೇಲಾಗಲಿ ತುಂಬ ಓದ್ಕೊಂಡು ನಿದ್ದೆಗೆಟ್ಟು ತುಂಬ ಚೆನ್ನಾಗಿ ಓದಿ ಬರ್ದು ಮಾರ್ಕ್ಸ್ ತೆಗ್ದಿದ್ದಾಳೆ.
ಹ್ಞೂ,
ಖುಷಿ ಆಗುತ್ತೆ, ಖುಷಿ ತಂದಿದೆ.
ಓಕೆ, ಖುಷಿ ತಂದಿದೆ. ಓಕೆ, ತುಂಬ ಧನ್ಯವಾದಗಳು.
ಧನ್ಯವಾದ ಸರ್.